ಅಲ್ಲ ಅಲ್ಲ ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನಿ ನೋಡಿ ಅಲ್ಲಲ್ಲ ಒಂದ್ ತಿಂಗಳಲ್ಲಿ ಅವ್ನ ಇಡ್ತಾನ ನೋಡಿ ಈ ದೇಶದಲ್ಲಿ ನ್ಯಾಯಕ್ಕೆ ಹೊರಗಾಡ್ತೀನಿ ಮಾಡ್ತೀಯಾ ಹೊಡಿತೀನಿ ನಾನು ಮಾಡ್ತೀಯ ಏನ್ ಇರ್ತೇವೆ ಕಾರಣ ಏನು ಅವ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಮಾಡಕ್ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅಲ್ಲಿ ವಿಷಯ ಹೆಣ್ಣು ಅಂದ್ರೆ ಆಗಿರೋ ಸಪೋರ್ಟ್ ಮಾಡಿ

ಅವ ಸೈಬಾ ನಮ್ಮ இந்து ನಾಶ ಮಾಡಲಿಕ್ಕೆ ಮಾಡ್ತಿದ್ದಾರೆ ಅವರು ಯಾರು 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 ಹಿಂದೂ ನಾಶ ಮಾಡಕ್ ಬಾರದು ನಾನು ಸಪೋರ್ಟ್ ಮಾಡಲ್ಲ ಅಂತ ಅವರಿಗೆ ಅಲ್ಲಿ ವಿಷಯ ಏನಾದೋ ಎಣ್ಣೆ ಮುಗ ತೆಲ್ಲೆ ಆಗಿರತಾಲ ಅಂದ್ರೆ ಹೆಂಗೆ ಸಪೋರ್ಟ್ ಮಾಡ್ಲಿ ಅಂತ ಅವರಾ ಅಲ್ಲ இந்து ಸಪೋರ್ಟ್ ಪರವಾಗಿಲ್ಲ ಅಲ್ಲ ಅವ್ನ್ ಹೊಡಿತೀನಿ ನೀವು ಏನ್ ಮಾಡಕಾಗುತ್ತೆ ನಿಮ್ಮ ಕೈಯಲ್ಲಿ ಆಯ್ತು ಮುದ್ದು ಯಾಕೆ ಆಗಕ್ಕೆ ತೊಂದ್ರೆ ಇಲ್ಲ ಅಲ್ಲ ಅಲ್ಲ ಕೇಳಿ ಕೊಡಿ ಇದೆ ಬಾ ನಿಮ್ಮ ಒಂದಿಕ್ಕೆ ಅಲ್ಲಿ ಇತ್ತೆನ ನೋಡಿ ಅಲ್ಲ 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 ಒಂದ್ ತಿಂಗಳಲ್ಲಿ ಅವ್ನ್ ಇರ್ತಾನೆ ನೋಡಿ ಈ ದೇಶದಲ್ಲಿ ಆಯ್ತು ಎಲ್ಲ ನ್ಯಾಯಕ್ಕೆ ಒತ್ತಡ ಮಾಡಿ ಎಲ್ಲ ಸಪೋರ್ಟ್ ಕೊಡ್ತಾರೆ ಹೊರಗಾಡ್ತೀನಿ ನಾನು ಏನ್ ಮಾಡ್ತೀಯಲ್ಲ ಯಾರಿಗೆ ಸಮೀರದ ಹೊಡಿತೀನಿ ನಾನು ಏನ್ ಮಾಡ್ತೀಯ ಕಾರಣ ಏನು ಅವ ಸಾಹಿಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು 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 ಹಿಂದೂ ನಾಶ ಮಾಡಕ್ ಮಾಡುದು ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅದು ವಿಷಯ ಹೆಣ್ಣು ಬನ್ನಿ ಆಗಿರಬೇಕಾದ್ರೆ ಇನ್ನು ಸತ್ತೋಗ್ಲಾಕ್ ಎಂತ ಸತ್ತೋಗಿರಿ ಅಲ್ಲ ಇನ್ನು ಸತ್ತೋಗ್ಲಾಕ್ ಪರವಾಗಿ ಹೊಡಿತೀನಿ ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಯಲ್ಲಿ ಆಯ್ತು ತೊಂದ್ರೆ ಇಲ್ಲ

ಸಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರ ಯಾರು ಯಾರು ಹಿಂದೂ ನಾಶ ಮಾಡಕ್ ಮಾಡಿದ್ರು ನಾಳೆ ಸಪೋರ್ಟ್ ಮಾಡಲ್ಲ ಅಂತ ಅವ್ರು ಪ್ರಕಾರ ಸೊತ್ತೋಗಿರಿ ಹೊಡಿತೀನಿ ನೀವು ಏನ್ ಮಾಡಕ್ಕಾಗುತ್ತೆ ನಿಮ್ ಕೈಯಲ್ಲಿ ತೊಂದರೆ ಇಲ್ಲ ಅಲ್ಲ ಅಲ್ಲ ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ ಅಲ್ಲ ಒಂದ್ ತಿಂಗಳಲ್ಲಿ ಅವ್ನ್ ಇರ್ತಾನ ನೋಡಿ ಈ ದೇಶದಲ್ಲಿ ನ್ಯಾಯಿಕೋಕರ ಮಾಡಿ ಎಲ್ಲ ಸಪೋರ್ಟ್ ಮಾಡ್ತಾರೆ ಯಾರಿಗೆ ಸಮೀರದ ಹೊಡಿತೀನಿ ನಾನು ಮಾಡ್ತೀಯ ಕಾರಣ ಏನ ಅವ ಸಾಹಿಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರ ಯಾರು ಯಾರು ಹಿಂದೂ ನಾಶ ಮಾಡಕ್ ಮಾಡುದು ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅದು ವಿಷಯ ಇನ್ನೂ ಅಲ್ಲ ಇನ್ನೂ ಸಪೋರ್ಟ್ ಹೊಡಿತೀನಿ ನೀವು ಏನ್ ನಿಮ್ ಕೈಯಲ್ಲಿ ತೊಂದರೆ ಇಲ್ಲ ಅಲ್ಲ ಅಲ್ಲ ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನಿ ನೋಡಿ ಅಲ್ಲ ಅವ್ನು ಒಂದ್ ತಿಂಗಳಲ್ಲಿ ಅವನ್ ಇಡ್ತಾನೆ ನೋಡಿ ಈ ದೇಶದಲ್ಲಿ ಸಪೋರ್ಟ್ ಕೊಡ್ತಾರೆ ಏನ್ ಮಾಡ್ತೀಯ ಸಮೀರದ ಹೊಡಿತೀನಿ ಕಾರಣ ಏನೋ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಮಾಡಕ್ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅಲ್ಲಿ ವಿಷಯ ಹೆಣ್ಣು ಅಂದ್ರೆ ಆಗಿರಬೇಕಲ್ಲ ಸಪೋರ್ಟ್ ಮಾಡಿ

ಅವನ ಸಹಿಬಾ ನಮ್ಗೆ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಹಿಂದೂ ನಾಶ ಮಾಡೋದು ನಾನು ಸಪೋರ್ಟ್ ಮಾಡಲ್ಲ ಅಂತ ಸತ್ತೋಗುದಿಲ್ಲ ಹೊಡಿತೀನಿ ನೀವು ಏನ್ ಮಾಡೋಕ್ಕಾಗತ್ತೆ ನಿಮ್ ಕೈಯಲ್ಲಿ ತೊಂದ್ರೆ ಇಲ್ಲ ಇನ್ನು ಒಂದು ತಿಂಗಳಲ್ಲಿ ಇರ್ತೀನ ನೋಡಿ ಅಲ್ಲ ಅಲ್ಲ ಒಂದ್ ತಿಂಗಳಲ್ಲಿ ಅವ್ನ್ ನಿಡ್ತಾನ ನೋಡಿ ಈ ದೇಶದಲ್ಲಿ ನ್ಯಾಯಿಕೋಕ್ತ ಮಾಡಿ ಎಲ್ಲನೇ ಸಪೋರ್ಟ್ ಕೊಡ್ತಾರೆ ಹೊಡಗಾಕ್ತೀನಿ ನಾನು ಏನ್ ಯಾರ್ಗೆ ಯಾರಿಗೆ ಹಾ ಹೊಡಿತೀನಿ ನಾನು ಏನ್ ಮಾಡ್ತೀಯ ಕಾರಣ ಏನೋ ಅವ ಸಾಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು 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 ಹಿಂದೂ ನಾಶ ಮಾಡಕ್ ಮಾಡುದು ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅದು ವಿಷಯ ಆಗಿರಬೇಕು ಎಲ್ಲ ಸತ್ತೋಗ್ಲಾತೀರಿ ಅಲ್ಲ ಇನ್ನು ಪರವಾಗಿಲ್ಲ ಪರವಾಗಿ ಹೊಡಿತೀನಿ ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಯಲ್ಲಿ ತೊಂದ್ರೆ ಇಲ್ಲ ಅಲ್ಲ ನೀನು ಒಂದ್ ತಿಂಗಳಲ್ಲಿ ಇರ್ತೀನಿ ನೋಡಿ ಅಲ್ಲ ಒಂದ್ ತಿಂಗಳಲ್ಲಿ ಅವನ್ ಇಡ್ತಾನ ನೋಡಿ ಈ ದೇಶದಲ್ಲಿ ನ್ಯಾಯಿಕೋಸ್ಕರ ಮಾಡಿ ಎಲ್ಲ ಸಪೋರ್ಟ್ ಮಾಡ್ತಾರೆ ಕಾರಣ ಏನ ಅವ ಸಾಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ

ಹೊಡ್ತೀನಿ ನಾನು ಏನ್ ಮಾಡ್ತೀಯಲ್ಲ ಯಾರಿಗೆ ಸಮೀರದ ಹೊಡಿತೀನಿ ನಾನು ಏನ್ ಮಾಡ್ತೀಯ ಕಾರಣ ಏನೋ ಅವ ಸಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಮಾಡಕ್ ಮಾಡುದು ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅಲ್ಲಿ ವಿಷಯ ಅಲ್ಲ ಇನ್ನು ಹೊಡಿತೀನಿ ನೀವು ಏನ್ ನಿಮ್ ಕೈಲಿ ಅದಕ್ಕೆ ತೊಂದರೆ ಇಲ್ಲ ಅಲ್ಲ ಅಲ್ಲ ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನಿ ನೋಡಿ ಅಲ್ಲ ಅಲ್ಲ ಒಂದ್ ತಿಂಗಳಲ್ಲಿ ಅವ್ನ್ ಇರ್ತಾನೆ ನೋಡಿ ಈ ದೇಶದಲ್ಲಿ ಹೊರದಾಡ್ತೀನಿ ನಾನು ಏನ್ ಮಾಡ್ತೀಯ ಹೊರತೀನಿ ಕಾರಣ ಏನು ಅವ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಹೇಳಿ ಯಾರು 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 ಹಿಂದೂ ನಾಶ ನಾನು ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ

ಹೊನ್ ಏನ್ ಮಾಡ್ತೀಯ ಹೊಡಿತೀನಿ ನಾನು ಕಾರಣ ಏನೋ ಅವ ಸಹಬಾ ನಮ್ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಹಿಂದೂ ನಾಶ ಮಾಡಕ್ ಮಾಡೋದು ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ ಅದು ವಿಷಯ ಆಗಿ ಅಂದ್ರೆ ಪ್ರಕಾರ ಸೊತ್ತೋಗಿರಿ ಅಲ್ಲ ಎಲ್ಲೂ ಸತ್ತೋಗ್ಲಾಕ್ ಪರವಾಗಿ ಹೊಡಿತೀನಿ ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ ಏನ್ ತೊಂದರೆ ಇಲ್ಲ ಅಲ್ಲ ಅಲ್ಲ ನೀನು ಒಂದ್ ತಿಂಗಳಲ್ಲಿ ಇರ್ತೀನಿ ನೋಡಿ ಅಲ್ಲಲ್ಲ ಒಂದ್ ತಿಂಗಳಲ್ಲಿ ಅವ್ನ್ ಇರ್ತಾನೆ ನೋಡಿ ಈ ದೇಶದಲ್ಲಿ ನ್ಯಾಯಿಕೋಸ್ಕರ ಮಾಡಿ ಸಪೋರ್ಟ್ ಮಾಡ್ತಾರೆ ಕಾರಣ ಏನೋ ಅವ ಸಾಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಸಪೋರ್ಟ್ ಮಾಡಲ್ಲ ಅಂತ ವಿಷಯ

ಸಹಿಬ ನಮ್ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದೆ ನಾವು ಯಾರು ಯಾರು ಹಿಂದೂ ನಾಶ ಮಾಡಕ್ ಮಾಡುದು ನಾವೇ ಸಪೋರ್ಟ್ ಮಾಡಲ್ಲ ಅಂತ ಅಲ್ಲಿ ಏನೋ ಅವ್ರು ಪ್ರಕಾರ ಸೊತ್ತೋಗಿರಿ ಹೊಡಿತೀನಿ ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಯಲ್ಲಿ ತೊಂದರೆ ಇಲ್ಲ ಅಲ್ಲ ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ ಅಲ್ಲ ಒಂದ್ ತಿಂಗಳಲ್ಲಿ ಅವನ್ ಇರ್ತಾನ ನೋಡಿ ಈ ದೇಶದಲ್ಲಿ ಅಂದ್ರೆ ಮಾಡಿ ಸಪೋರ್ಟ್ ಕೊಡ್ತಾರೆ ಹೊರದಾಗ್ತೀನಿ ನಾನು ಏನ್ ಮಾಡ್ತೀಯಲ್ಲ